ಸ್ನೇಹಿತರೆ ನಮಸ್ಕಾರ. ನಮಗೆ ನಿಮಗೆ ಎಲ್ರಿಗೂ ಕೂಡ ಬಹುಶಃ ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಅಥವಾ ದೊಡ್ಡ ದೊಡ್ಡ ನಗರಗಳಿಗೆ ಹೋದಾಗ ಒಂದು ಪ್ರಶ್ನೆಗಳು ಅಥವಾ ಒಂದಷ್ಟು ಅನುಮಾನಗಳು ಮೂಡೋದು ಸಹಜ. ಅದರಲ್ಲೂ ಕೂಡ ನಾವು ಯಾವಾಗ mutton ಮಾಂಸಗಳನ್ನು ಸ್ವೀಕರಿಸ್ತೇವೋ ಅಥವಾ ಆರ್ಡರ್ ಮಾಡ್ತೇವೋ ಆಗ ಒಂದು ಪ್ರಶ್ನೆ ಸಹಜವಾಗಿ ಎಲ್ಲರ ಮನಸ್ಸಿನಲ್ಲೂ ಕೂಡ ಮೂಡುತ್ತೆ. ಅಲ್ಲ, ಇದು ನಿಜವಾಗ್ಲೂ ಕೂಡ ಮಟನ್ನೇನಾ ಅನ್ನುವಂಥದ್ದು. ಸಾಕಷ್ಟು ಜನರಿಗೆ ಇಂಥದ್ದೊಂದು ಪ್ರಶ್ನೆ ಇದೆ. ಬೆಂಗಳೂರಿನಲ್ಲಿ ವಾಸ ಮಾಡುವಂಥ ಸಾಕಷ್ಟು ಜನರು ಇಂತಹ ಅನುಭವವನ್ನು ಎದುರಿಸಿರ್ತಾರೆ. ಅಲ್ಲಿ ಹೋಗಿ ಮಟನನ್ನು ಆರ್ಡರ್ ಮಾಡಬೇಡಿ, ಚಿಕನ್ ಅಥವಾ ಫಿಶ್ ತಿನ್ನಿ, mutton ಮಾಂಸಗಳನ್ನು ತೆಗೆದುಕೊಳ್ಬೇಡಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಸಲಹೆ ಕೊಟ್ಟಿದ್ದನ್ನು ಸ್ವತಃ ನಾನು ಕೂಡ ಕೇಳಿದ್ದೇನೆ. ಜೊತೆಗೆ ಬಹುಶಃ ನೀವು ಕೂಡ ಕೇಳಿರ್ತೀರಾ, ನೋಡಿರ್ತೀರಾ. ಇದಕ್ಕೆ ಪೂರಕವಾಗಿ ಅಥವಾ ಇದಕ್ಕೆ ಇಂಬು ನೀಡುವಂತೆ ಒಂದು ಘಟನೆ ಬೆಂಗಳೂರಿನಲ್ಲಿ ನಡೆದು ಬಿಟ್ಟಿದೆ. ನಿನ್ನೆ ನಡೆದಂತಹ ಈ ಘಟನೆ ಇದೆಯಲ್ಲ, ಇದು ಸಹಜವಾಗಿ ಮಾಂಸ ಪ್ರಿಯರನ್ನ ಬೆಚ್ಚಿ ಬೀಳಿಸುವಂತಿದೆ. ಅದರಲ್ಲೂ ಕೂಡ mutton ಪ್ರಿಯರನ್ನ ಬೆಚ್ಚಿ ಬೀಳಿಸುವಂತಿದೆ. ಅಷ್ಟಕ್ಕೂ ನಿನ್ನೆ ನಡೆದಿದ್ದೇನು ಅಂತ ಹೇಳಿ ಕೇಳಿದ್ರೆ, ರಾಜಸ್ಥಾನದ ಜೈಪುರದಿಂದ ಬೆಂಗಳೂರಿಗೆ ಸರಬರಾಜು ಆಗಿದ್ದಂತಹ ಒಂದು ಮಾಂಸದ ಬಾಕ್ಸ್ಗಳಲ್ಲಿ ನಾಯಿಯ ಮಾಂಸವನ್ನು ಬೆರೆಸಲಾಗಿದೆ ಅನ್ನುವಂತಹ ಒಂದು ಗಂಭೀರವಾದಂತಹ ಆರೋಪ ಕೇಳಿ ಬಂದಿತ್ತು. ಸೊ that ಇಲ್ಲಿಂದ ರಾಜಸ್ಥಾನದಿಂದ ರೈಲಿನ ಮೂಲಕ ಬಂದಂತಹ ಮಾಂಸವನ್ನ ಕೆಳಗಿಳಿಸುವಂತ ಸಂದರ್ಭದಲ್ಲಿ ಅಲ್ಲಿಗೆ ತೆರಳಿದ್ದಂತಹ ಹಿಂದೂ ಪರ ಕಾರ್ಯಕರ್ತರು, ಅದರಲ್ಲೂ ಕೂಡ ಈ ಪುನೀತ್ ಕೆರೆಹಳ್ಳಿ ಮತ್ತು ಅವರ ಸಂಗಡಿಗರು ದೊಡ್ಡ ಹೈಡ್ರಾಮಾವನ್ನೇ ಕ್ರಿಯೇಟ್ ಮಾಡಿದ್ರು. ಪೊಲೀಸರು ಬಂದರೂ ಕೂಡ ಅವರ ಮಾತನ್ನು ಕೂಡ ಕೇಳಲಿಲ್ಲ. ಜೊತೆಗೆ ಇದು Abdul razak ಟೀಮ್ ವರ್ಸಸ್ ಹಿಂದೂ ಸಂಘಟನೆಯ ಟೀಮ್ ಅನ್ನುವಂತಹ ಒಂದು ರೀತಿಯಲ್ಲಿ ಘರ್ಷಣೆಗೂ ಕೂಡ, ಗೊಂದಲಕ್ಕೆ, ಘರ್ಷಣೆಗೆ, ಪ್ರತಿಯೊಂದಕ್ಕೂ ಕೂಡ ಹೈಡ್ರಾಮಕ್ಕೂ ಕೂಡ ಕಾರಣ ಆಗಿತ್ತು. ಕಾರಣ ಏನು ಅಂತ ಹೇಳಿದ್ರೆ, ಒಂದು ಕಡೆ ರೈಲ್ವೆ ನಿಲ್ದಾಣದಲ್ಲಿ ಹಿಂದೂ ಪರ ಕಾರ್ಯಕರ್ತರು, ಮತ್ತೊಂದು ಕಡೆ Abdul razak ಟೀಮ್ನವರು ದೊಡ್ಡ ಹೈಡ್ರಾಮಾವನ್ನೇ ಸೃಷ್ಟಿಸಿದ್ರು. ಪೊಲೀಸರು ಎಷ್ಟೇ ತೆಳುಗೊಳಿಸೋದಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಇದರ ಗಂಭೀರತೆ ಅಷ್ಟಿದ್ದಿದ್ರಿಂದ ಸಹಜವಾಗಿ ಆ ಸಂದರ್ಭದಲ್ಲಿ ಆ ತಕ್ಷಣಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗ್ಲಿಲ್ಲ. ಸೊ that ಗೊಂದಲವೂ ಕೂಡ ಸೃಷ್ಟಿಯಾಯಿತು. ಮಾಧ್ಯಮಗಳು ಕೂಡ ಒಂದೇ ಸೈಡ್ ವರದಿಯನ್ನ ಪ್ರಸಾರ ಮಾಡೋದಕ್ಕೆ ಶುರು ಮಾಡಿದ್ವು. ಅಂದ್ರೆ ಇಲ್ಲ, ಇದು ನಾಯಿ ಮಾಂಸವೇ ಅನ್ನೋ ರೀತಿಯಲ್ಲಿ ಜಡ್ಜ್ಮೆಂಟ್ ಅನ್ನು ಕೊಡೋದಕ್ಕೂ ಕೂಡ ಕೆಲವರು ನಿರ್ಧಾರ ಮಾಡಿ ಕೂತು ಬಿಟ್ಟಿದ್ರು, ಇಲ್ಲ ನಾಯಿ ಮಾಂಸವನ್ನೇ ತರ್ತಿದ್ದಾರೆ ಅಂತೇಳಿ. ಬಟ್ ಇಲ್ಲಿ ಅಸಲಿಗೆ ಸಾಕಷ್ಟು ವಿಚಾರಗಳನ್ನ ನಾವು ಗಮನಿಸಬೇಕು. ಇಲ್ಲಿ ಬಂದಿರೋದು ಕುರಿ ಮಾಂಸನ ಅಥವಾ ನಾಯಿ ಮಾಂಸನ ಅನ್ನೋದನ್ನ ದೃಢೀಕರಿಸಬೇಕಾಗಿರೋದು ಅಧಿಕಾರಿಗಳು. ಅದಕ್ಕೆ ಬೇಕಾದಂತಹ ಒಂದಷ್ಟು ಪರೀಕ್ಷೆಗಳಾಗಬೇಕು, ಎಲ್ಲವೂ ಕೂಡ ಆಗಬೇಕು. ಬಟ್ ಇಲ್ಲಿ ಹಿಂದೂ ಪರ ಕಾರ್ಯಕರ್ತರದ್ದು ಒಂದಷ್ಟು ಆರೋಪಗಳಾದ್ರೆ ಇದಕ್ಕೆ ಸಮರ್ಥನೆಯನ್ನು ಕೊಡುವಂತ ಕೆಲಸವನ್ನು Abdul razak ಮಾಡಿದ್ರು. ಬಟ್ ಅಲ್ಲಿ ಸಾಕಷ್ಟು ಎಡವಟ್ಟುಗಳನ್ನು ಕೂಡ ಮಾಡಿದ್ದಾರೆ ಈ ಪ್ಯಾಕಿಂಗ್ನಲ್ಲಿ. ಹಾಗಾದ್ರೆ ಇಲ್ಲಿ ಆರೋಪ ಪ್ರತ್ಯಾರೋಪ ಏನು, ಹಾಗೇನೆ ಇಲ್ಲಿ ಆಗಿರುವಂಥ ಎಡವಟ್ಟುಗಳೇನು, ಅಧಿಕಾರಿಗಳು ಹೇಳೋದೇನು, ಪ್ರಮುಖವಾಗಿ ಪುನೀತ್ ಕೆರೆಹಳ್ಳಿಯನ್ನ ಕೊನೆಗೆ ಅರೆಸ್ಟ್ ಮಾಡಿದ್ಯಾಕೆ, ಈ ಎಲ್ಲ ವಿಚಾರಗಳನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ಬೆಂಗಳೂರಿಗೆ ಅಥವಾ ರಾಜ್ಯದ ನಾನಾ ಜಿಲ್ಲೆಗಳಿಗೆ, ಜಿಲ್ಲೆಯ ಮೂಲೆ ಮೂಲೆಗಳಿಗೆ ತಲುಪುವಂತಹ ಬೇರೆ ಬೇರೆ ರಾಜ್ಯಗಳಿಂದ ಬರುವಂತಹ ಒಂದು ಮಟನ್ನ ಬಗ್ಗೆ ಸಾಕಷ್ಟು ಅನುಮಾನಗಳಿತ್ತು. ಇದು ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ, ಏನಿದು, ನಿಜವಾಗ್ಲೂ ಕೂಡ ಕುರಿಯ ಮಟನ್ನೇನಾ ಅಥವಾ ಬೇರೆ ಏನಾದರೂ ಪ್ರಾಣಿಯ ಮಟನ್ನ ಅಥವಾ ನಾಯಿ ಮಾಂಸನ, ಹೀಗೆ ಒಂದು ಅನುಮಾನ ಇತ್ತು ಕೂಡ. ಈ ಬಗ್ಗೆ ಸಾಕಷ್ಟು ವರ್ಷಗಳಿಂದ ಒಂದಷ್ಟು ಅನುಮಾನಗಳು, ಮಾತುಗಳು ಕೂಡ ಕೇಳಿ ಬರ್ತಿದ್ವು. ಆ ಹೋಟೆಲ್ಗೆ ಹೋಗಬೇಡಿ, ಅಲ್ಲಿ ಕುರಿ ಮಾಂಸವನ್ನು ಆರ್ಡರ್ ಮಾಡಬೇಡಿ, ಮಾಡಿದ್ರೆ ನಿಮಗೆ ಬರೋದು ನಾಯಿ ಮಾಂಸ ಅಂತ ಹೇಳ್ಬಿಟ್ಟು ಹೇಳಿದಂಥ ಮಾತುಗಳು ಬಹುಶಃ ಎಲ್ಲರ ಕಿವಿಯಲ್ಲೂ ಕೂಡ ಇರ್ತದೆ. ಯಾಕಂತ ಹೇಳಿದ್ರೆ ಇದು ಮಟನ್ ಪ್ರಿಯರು ಸಹಜವಾಗಿ ಕೇಳಿರುವಂಥ ಮಾತುಗಳು. ಇದೇ ರೀತಿ ಪ್ರತಿನಿತ್ಯ ವಿವಿಧ ರಾಜ್ಯಗಳಿಂದ ಬೆಂಗಳೂರಿಗೆ ಬರುವಂತಹ ರೈಲುಗಳಲ್ಲಿ ಅಕ್ರಮವಾಗಿ ಮಾಂಸಗಳು ಬರ್ತವೆ. ಆ ಮಾಂಸದಲ್ಲಿ ಕೇವಲ ಕುರಿಯ ಮಾಂಸ ಮಾತ್ರ ಇರೋದಿಲ್ಲ, ನಾಯಿಯ ಮಾಂಸ ಕೂಡ ಇರ್ತದೆ. ಮನುಷ್ಯರು ತಿನ್ನಕ್ಕೆ ಸಾಧ್ಯವಾಗದಂಥ ಮಾಂಸಗಳನ್ನು ಕೂಡ ಕೊಡ್ತಾರೆ ಅನ್ನುವಂತಹ ಆರೋಪವನ್ನ ಹಿಂದೂ ಕಾರ್ಯಕರ್ತರು ಈ ಹಿಂದಿನಿಂದನೂ ಕೂಡ ಮಾಡ್ಕೊಂಡು ಬಂದಿದ್ರು. ಇದೇ ರೀತಿ ನಿನ್ನೆ ಕೂಡ ಒಂದು ದೊಡ್ಡ ಹೈಡ್ರಾಮಾ ನಡೆದಿತ್ತು ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಲ್ಲಿ. ಜೈಪುರದಿಂದ ಬಂದಂತಹ ರೈಲು ಇಲ್ಲಿಗೆ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣಕ್ಕೆ ಬಂದು ನಿಲ್ಲುತ್ತೆ. ಆ ಸಂದರ್ಭದಲ್ಲಿ ಲಗೇಜ್ ಬಾಕ್ಸ್ನಲ್ಲಿ ಇದ್ದಂತಹ ಒಂದು ಸೆಕ್ಷನ್ಗೆ ಹೋದಂತಹ ಹಿಂದೂ ಪರ ಕಾರ್ಯಕರ್ತರು ಅಲ್ಲಿ ದಾಳಿಯನ್ನ ಮಾಡಿ ಮಾಂಸದ ಬಾಕ್ಸ್ಗಳನ್ನ ಹೊರಗಡೆ ತೆಗಿತಾರೆ. ಅದನ್ನ ಸರಬರಾಜು ಮಾಡ್ಲಿಕ್ಕೆ ಅಂತೇಳಿ ಅಥವಾ ತಗೊಂಡು ಹೋಗೋಕೆ ಅಂತೇಳಿ ಗಾಡಿಗಳೇನು ಬಂದಿದ್ದು ನೋಡಿ, ಅವುಗಳನ್ನ ತಡೆದು ನಿಲ್ಲಿಸ್ತಾರೆ. ರಾಜಸ್ಥಾನದ ಜೈಪುರದಿಂದ ಬೆಂಗಳೂರಿಗೆ ಸರಬರಾಜಾಗಿರುವಂತಹ ಮಟನ್ ಮಾಂಸದಲ್ಲಿ ನಾಯಿ ಮಾಂಸ ಬೆರೆಸಲಾಗಿದೆ ಅನ್ನುವಂಥ ಆರೋಪವನ್ನ ಹಿಂದೂ ಪರ ಸಂಘಟನೆಯ ಪುನೀತ್ ಕೆರೆಹಳ್ಳಿ ನೇತೃತ್ವದ ತಂಡ ಮಾಡುತ್ತೆ. ಈ ರೀತಿ ಒಂದು ಆರೋಪವನ್ನು ಹೊರಿಸಿ ಅಲ್ಲಿ ಮಾಂಸವನ್ನ ರೇಡ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಇದರಲ್ಲಿ ನಾಯಿ ಮಾಂಸ ಇದೆ ಎನ್ನುವಂಥ ಆರೋಪವನ್ನು, ಗಂಭೀರವಾದಂಥ ಆರೋಪವನ್ನು ಮಾಡ್ತಾರೆ. ಇದೇ ವಿಚಾರಕ್ಕೆ ತಕ್ಷಣಕ್ಕೆ ಅಲ್ಲಿಗೆ ಬಂದಂತಹ Abdul razak ಮತ್ತು ಟೀಮ್ನವರು ಇಲ್ಲಿ ಇಲ್ಲ, ಅದು ನಾಯಿ ಮಾಂಸ ಅಲ್ವೇ ಅಲ್ಲ, ಅದು ಕುರಿಯದೇ ಮಾಂಸ, ನನಗೆ ಸೇರಿರುವಂಥ ಮಾಂಸ ಅಂತ ಹೇಳ್ಬಿಟ್ಟು ಹೇಳಿ ಇಲ್ಲಿ ವಾದವನ್ನ ಮಾಡ್ತಾರೆ. ಇದು Abdul razak ಮತ್ತು ಪುನೀತ್ ಕೆರೆಹಳ್ಳಿ ನಡುವೆ ವಾಕ್ಸಮರಕ್ಕೂ ಕೂಡ ಕಾರಣ ಆಗ್ತದೆ. ಆ ಸಂದರ್ಭದಲ್ಲಿ ಪೊಲೀಸರು ಕೂಡ ಅಲರ್ಟ್ ಆಗ್ತಾರೆ. ಸಹಜವಾಗಿ ಸಾಕಷ್ಟು ಜನ ಪೊಲೀಸರು ಬರ್ತಾರೆ, ಇಬ್ಬರನ್ನು ಕೂಡ ಸಮಾಧಾನ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ, ಅಧಿಕಾರಿಗಳನ್ನ ಕರೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಈ ನಡುವೆ ಜೈಪುರ ಮತ್ತು ಮೈಸೂರು ಎಕ್ಸ್ಪ್ರೆಸ್ ರೈಲು ಸಂಖ್ಯೆ ನೂರ ಇಪ್ಪತ್ತೊಂಬತ್ತು ಎಪ್ಪತ್ತೈದು ಸಂಜೆ ಐದು ಇಪ್ಪತ್ತರ ಹೊತ್ತಿಗೆ ಈ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣಕ್ಕೆ, ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣ ಪ್ಲಾಟ್ಫಾರ್ಮ್ ನಂಬರ್ ಐದನ್ನ ತಲುಪುತ್ತೆ. ಈ ರೈಲಿಗೆ ಬೆಂಗಳೂರಿಗೆ ಒಟ್ಟು ತೊಂಬತ್ತು ಮಾಂಸದ ಬಾಕ್ಸ್ಗಳ ಪಾರ್ಸಲ್ ಬಂದಿತ್ತು. ನೋಡಿದ್ರೆ ಇದು ಮೊದಲ ಬಾರಿ ಬಂದಿರುವಂಥ ಪಾರ್ಸಲ್ ಕೂಡ ಅಲ್ಲ, ಪ್ರತಿನಿತ್ಯವೂ ಕೂಡ ಬರುವಂಥ ಪಾರ್ಸಲ್ಲೇ ಅಂತೆ. ಈ ರೈಲಿನಲ್ಲಿ ಬೆಂಗಳೂರಿಗೆ ಒಟ್ಟು ತೊಂಬತ್ತು ಮಾಂಸದ ಬಾಕ್ಸ್ಗಳೇನು ಬಂದಿದ್ದು ನೋಡಿ, ಅದರಲ್ಲಿ ಒಟ್ಟು ನಾಲ್ಕು ಸಾವಿರದ ಐನೂರು ಕೆ ಜಿ ಮಾಂಸ ಇತ್ತು. ಮುಸ್ಲಿಂ ಮುಖಂಡ Abdul razak ಕಡಿಮೆ ಬೆಲೆಗೆ ರಾಜಸ್ಥಾನದಿಂದ ಮಾಂಸಗಳನ್ನು ತರಿಸಿಕೊಂಡು ಬೆಂಗಳೂರಿನಲ್ಲಿ ಹೆಚ್ಚಿನ ದರಕ್ಕೆ ಬೆಂಗಳೂರಿನ ಹಲವು ಹೋಟೆಲ್ಗಳಿಗೆ ಸರಬರಾಜು ಮಾಡ್ತಾರೆ ಅನ್ನುವಂಥದ್ದನ್ನ ಈ ಹಿಂದೂ ಪರ ಸಂಘಟನೆಯವರು ತಿಳ್ಕೊಂಡಿದ್ರು. ಬಟ್ ಪುನೀತ್ ಹೇಳ್ತಾರೆ, ಇಲ್ಲ ಇಲ್ಲ, ನಮಗೆ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿತ್ತು ಅಬ್ದುಲ್ ರಜಾಕ್ದು ಅಂತೇಳಿ, ಬಟ್ ಅಲ್ಲಿವರೆಗೂ ನಮ್ಗೆ ಗೊತ್ತಿರಲಿಲ್ಲ ಅಂತೇಳಿ ಹೇಳ್ತಾರೆ ಅಂತೇಳಿ.
ಇನ್ನು ಇಲ್ಲಿ ಪ್ರಮುಖವಾಗಿ ಇವರೆಲ್ಲರೂ ಕೂಡ ಆರೋಪ ಮಾಡ್ತಿರೋದೇನು ಅಂತ ಹೇಳಿದ್ರೆ, ಇದು ನಾಯಿ ಮಾಂಸ, mutton ಮಾಂಸ ಅಲ್ಲ ಅಂತೇಳಿ. ಸೊ that ತಕ್ಷಣಕ್ಕೆ ಒಂದು ಬಾಕ್ಸ್ ಅನ್ನು ಓಪನ್ ಮಾಡ್ತಾರೆ. ಓಪನ್ ಅನ್ನ ಮಾಡಿಬಿಟ್ಟು ಅಲ್ಲಿರುವಂಥ ಮಾಂಸವನ್ನು ಕೂಡ ತೋರಿಸ್ತಾರೆ, ಜೊತೆಗೆ ಕುರಿಯ ತಲೆಯನ್ನು ಕೂಡ ತೋರಿಸ್ತಾರೆ. ಬಟ್ ಆ ಕುರಿಗೆ ಬಾಲ ಇರ್ತದೆ. ಆ ಬಾಲದ ಮೇಲೆ ಸಾಕಷ್ಟು ಜನರಿಗೆ ಅನುಮಾನ ಮೂಡುತ್ತದೆ. ನೋಡಿ, ಇದೇ ಕುರಿಯ ಬಾಲ ಅಲ್ವೇ ಅಲ್ಲ, ಇದು ನಾಯಿಯ ಬಾಲ. ನಾಯಿಯನ್ನ ಕುರಿಯ ರೀತಿ ಕಟ್ ಮಾಡಿ ಈ ರೀತಿ ಕ್ಲೀನ್ ಮಾಡಿ ಇಲ್ಲಿಗೆ ತಂದಿದ್ದಾರೆ. ಈ ತಲೆ ತಂದಿರೋದು ಯಾಕೆ ಅಂತ ಹೇಳಿದ್ರೆ ಅನುಮಾನ ಬರಬಾರ್ದು ಅಂತ ಹೇಳಿ ತಲೆಯನ್ನು ತಂದಿದ್ದಾರೆ. ಯಾವ ತಲೆಯನ್ನು ಕೂಡ ಹೋಟೆಲ್ನವರು ಬಳಸೋದಿಲ್ಲ ಅನ್ನೋದು ಪುನೀತ್ ಕೆರಳಿಯ ವಾದ. ಆದರೆ ಪುನೀತ್ ಕೆರಳಿಗೆ ಬಹುಶಃ ಗೊತ್ತಿರ್ಲಿಕ್ಕಿಲ್ಲ, ಬಹುತೇಕ ಎಲ್ಲ ಮಿಲಿಟರಿ ಹೋಟೆಲ್ಗಳು ಕೂಡ ಕುರಿಯ ತಲೆಯನ್ನ ಬಳಸ್ತಾರೆ, ತಲೆ ಮಾಂಸ ಅಂತಾನೆ ಕೊಡ್ತಾರೆ ಅನ್ನೋದು ಈ ತಲೆ ಮಾಂಸ ಗಿರಾಕಿ ಪುನೀತ್ ಕೆರಳಿಗೆ ಬಹುಶಃ ಗೊತ್ತಿಲ್ಲ ಅಂತೇಳಿ ಅನ್ಸುತ್ತೆ. ಈಗ ಈ ವಿಚಾರವನ್ನು ಬಿಟ್ಬೇಡ. ಈಗ ಇಲ್ಲಿ ಒಂದಷ್ಟು ಎಡವಟ್ಟು ಕೂಡ ಆಗಿತ್ತು. ಏನು, ಇಲ್ಲಿ ಈ ರಾಷ್ಟ್ರ ರಕ್ಷಣಾ ಪಡೆ ಅಂತ ಹೇಳಿ ಕಟ್ಕೊಂಡಿರುವಂಥ ಪುನೀತ್ ಕೆರೆಹಳ್ಳಿ ಜೈಪುರದಿಂದ ಬಂದಿರುವಂತಹ ಈ ಬಾಕ್ಸ್ಗಳನ್ನ ಚೆಕ್ ಮಾಡಿದಾಗ ಇಲ್ಲಿ ಫಿಶ್ ಮಾಂಸ ಅಂತೇಳಿ ಪ್ಯಾಕ್ ಮೇಲೆ ಬರೆದಿದ್ದಾರೆ. ಆದ್ರೆ ಓಪನ್ ಮಾಡಿದಾಗ ಇದರಲ್ಲಿ ಫಿಶ್ ಇಲ್ವೇ ಇಲ್ಲ, ಇದರಲ್ಲಿರೋದು ಈ ನಾಯಿ ಮಾಂಸ, mutton ಮಾಂಸ ಅಂತ ಹೇಳ್ಬಿಟ್ಟು, ಅದು ಕುರಿ ಮಾಂಸ ಅಂತ ಹೇಳ್ಬಿಟ್ಟು mutton ಮಾಂಸ ತರದೆ ನಾಯಿ ಮಾಂಸವನ್ನು ತಂದು ಕೊಡ್ತಿದ್ದಾರೆ ಅನ್ನುವಂಥದ್ದು ಪುನೀತ್ ಕೆರಳಿಯ ಆರೋಪ. ಜೊತೆಗೆ ಇದು ರಸಲ್ ಮಾರ್ಕೆಟಿಗೆ ಹೋಗ್ತದೆ. ಮೀನು ಅಂತ ಹೇಳ್ಬಿಟ್ಟು ಬೋರ್ಡನ್ನು ಹಾಕಿಕೊಂಡು ಮಾಂಸವನ್ನ ಸಾಗಾಟ ಮಾಡ್ತಿರೋದು ಇದು ಅಕ್ಷಮ್ಯ ಅಪರಾಧ. ಯಾಕಂತ ಹೇಳಿದ್ರೆ ಕೋಟ್ಯಾಂತರ ಜನರು mutton ತಿಂತಾರೆ, mutton ಅಂತ ಹೇಳ್ಬಿಟ್ಟು ನಾಯಿಯನ್ನು ತಿಂತಿದ್ದಾರೆ ಅಂತ ಹೇಳಿದ್ರೆ ಹೇಗೆ ತಾನೇ ಒಪ್ಪಕ್ಕೆ ಸಾಧ್ಯ ಅನ್ನೋದು ಇವರ ಆರೋಪ. ಇದರ ಜೊತೆಗೆ ಮೀನು ತಂದಿದ್ರೆ ಮೀನು ಅಂತ ಹೇಳಿ ಬೋರ್ಡ್ ಇರಬೇಕಾಗಿತ್ತು, ಮಾಂಸ ತಂದು ಅದಕ್ಕೆ ಮೀನು ಅಂತ ಹೇಳ್ಬಿಟ್ಟು ಯಾಕೆ ಸ್ಟಿಕ್ಕರನ್ನು ಅಂಟಿಸ್ಬೇಕಾಗಿತ್ತು ಅನ್ನೋದು ಇವರ ಪ್ರಶ್ನೆ. ನಾಯಿ ಮಾಂಸವೇ ಇರಬೇಕು ಅನ್ನುವಂಥ ಅನುಮಾನ ನಮಗಂತೂ ಇದೆ. ಬಿ ಬಿ ಎಂ ಪಿ ಅಧಿಕಾರಿ ಇಲ್ಲಿಗೆ ಬರಬೇಕು, ಇಲ್ಲಿ ಮಾಂಸ ಸೀಸ್ ಮಾಡಬೇಕು, ಯಾವ ಮಾಂಸ ಅಂತ ಹೇಳಿ ಗೊತ್ತಾಗಬೇಕು. ಕನಿಷ್ಠ ನಾಲ್ಕು ದಿನದ ಹಿಂದೆ ಕಟ್ ಮಾಡಿರುವಂಥ ಮಾಂಸ ಇದು, ಇದನ್ನ ಐಸ್ ಬಾಕ್ಸ್ನಲ್ಲಿ ತಂದಿರೋದಕ್ಕೆ ಅನುಮತಿ ಇದೆಯಾ? ಇದರ ಬಗ್ಗೆ ಅನುಮಾನ ಇದೆ ಅನ್ನುವಂಥ ಆರೋಪವನ್ನು ಹೊರಿಸ್ತಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ Abdul razak, Puneeth Kerehalli roll call ಮಾಡೋದಕ್ಕೆ ಇಲ್ಲಿಗೆ ಬಂದಿದ್ದ, ರೋಲ್ ಕಾಲ್ಗೆ ಅವಕಾಶವನ್ನು ಕೊಟ್ಟಿಲ್ಲ. ಮಾಂಸದ ಜೊತೆಗೆ ನಾಯಿ ಮಾಂಸವನ್ನು ಬೆರೆಸಿರುವಂತಹ ಆರೋಪವನ್ನು ಮಾಡಿದ್ದಾರೆ. ಇದು ಅಕ್ರಮ ಬಿಸ್ನೆಸ್ ಅಲ್ಲ, ನಮ್ಮ ಬಳಿ ಎಲ್ಲ ಸರ್ಟಿಫಿಕೇಟ್ ಇದೆ, ಎಲ್ಲದಕ್ಕೂ ಕೂಡ ಲೈಸೆನ್ಸ್ ಇದೆ, ಜೊತೆಗೆ ಎಲ್ಲದಕ್ಕೂ ಕೂಡ ಪರ್ಮಿಷನ್ ಇದೆ, ಎಲ್ಲವೂ ಕೂಡ ಈಗ ಲೀಗಲೈಸ್ಡ್ ಬಿಸ್ನೆಸ್ ಇದು. ನಾವು ಹನ್ನೆರಡು ವರ್ಷದಿಂದ ಈ ಬಿಸ್ನೆಸ್ ಅನ್ನ ಮಾಡ್ತಿದ್ದೇವೆ. ಅವರೇ ಬಾಕ್ಸ್ ಅನ್ನ ತೆರೆದಿದ್ದಾರೆ, ಕುರಿ ಮಾಂಸವನ್ನ ನೋಡಿದ್ದಾರೆ ಅಂತ ಕೂಡ ಸ್ಪಷ್ಟಪಡಿಸ್ತಾರೆ. ಅದ್ರ ಜೊತೆಗೆ ಒಂದಷ್ಟು ಗಂಭೀರ ವಿಚಾರಗಳನ್ನು ಕೂಡ ಹೇಳ್ತಾರೆ. ಏನದು ಅಂತ ಹೇಳಿದ್ರೆ, ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕುರಿ ಮಾಂಸವನ್ನು ಕೊಡುವಂತ ಕೆಲಸವನ್ನ ಬಿಟ್ರೆ ನಾವು ಯಾವುದು ಬೇರೆ ಮಾಂಸವನ್ನು ಕೊಡುವಂತ ಕೆಲಸವನ್ನೇ ಮಾಡೋದಿಲ್ಲ. ಫಿಶ್ ಕೂಡ ತರಿಸ್ತೇವೆ, ಬೇರೆ ಬೇರೆ ರಾಜ್ಯದಿಂದ ಫಿಶ್ ತರಿಸ್ತೇವೆ. ಕಾರಣ ಇಷ್ಟೇ, ಪ್ರಮುಖವಾಗಿ ಯಾಕೆ ಇಲ್ಲಿಂದ ನಾವು ಕುರಿಯನ್ನು ತಂದು ಕಟಿಂಗ್ ಮಾಡಿ ಕೊಡೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರೆ, ಬೆಂಗಳೂರಿನಲ್ಲಿರುವಂಥ ಡಿಮ್ಯಾಂಡಿಗೆ ಎರಡು ಕಟಿಂಗ್ ಕೇಂದ್ರಗಳಿಂದ ಕುರಿಗಳನ್ನ ಕತ್ತರಿಸಿ ಕ್ಲೀನ್ ಮಾಡಿ ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ಹೀಗಾಗಿ ನಾವು ಬೇರೆ ಬೇರೆ ರಾಜ್ಯಗಳಿಂದ ನಾವು ಕುರಿಯನ್ನು ತರಿಸ್ತೇವೆ, ಕುರಿ ಮಾಂಸವನ್ನು ತರಿಸ್ತೇವೆ. ಆಮೇಲೆ ಕಟ್ ಮಾಡಿ ಟೈಮ್ ವೇಸ್ಟ್ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಕ್ಲೀನ್ ಮಾಡಿಯೇ ತರಿಸ್ತೇವೆ. ಇಲ್ಲಿ ಜಸ್ಟ್ ಕಟ್ ಮಾಡಿ ಕೊಡುವಂಥದ್ದು.
ಸೊ that ಏನಾಗುತ್ತೆ, ಸಮಯವೂ ಕೂಡ ಉಳಿಯುತ್ತೆ, ಹಣವೂ ಕೂಡ ಉಳಿಯುತ್ತೆ, ಹೊರಗಡೆಯಲ್ಲಿ ಸ್ವಲ್ಪ ಕಡಿಮೆಗೂ ಕೂಡ ಸಿಗುತ್ತೆ. ಹಾಗಾಗಿ ರಾಜಸ್ಥಾನ ಅಂತಲ್ಲ, ಬೇರೆ ಬೇರೆ ಕಡೆಯಿಂದನೂ ಕೂಡ ನಾವು ತರಿಸ್ತೇವೆ ಅನ್ನುವಂಥ ಮಾತನ್ನ Abdul razak ಹೇಳ್ತಾರೆ. ಆಮೇಲೆ ಇದು ಇವತ್ತು ನಿನ್ನೆಯಿಂದ ನಡೀತಿರುವಂಥ ಬಿಸ್ನೆಸ್ ಅಲ್ಲ ಅಂತಲೂ ಕೂಡ ಹೇಳ್ತಾರೆ. ಬಟ್ ಏನೇ ಹೇಳಿದ್ರು ಕೂಡ ಪುನೀತ್ ಕೆರೆಹಳ್ಳಿ ಟೀಮ್ ಕೇಳೋದಕ್ಕೆ ಸಿದ್ಧವಾಗಿರೋದಿಲ್ಲ. ಸೊ that ಈ ಸ್ಥಳಕ್ಕೆ ಬಂದಂತಹ ಬಿ ಬಿ ಎಂ ಪಿ ಅಧಿಕಾರಿಗಳು ಕೊನೆಗೆ ಪರಿಶೀಲನೆಯನ್ನ ಮಾಡ್ತಾರೆ. ಮಾಂಸದಲ್ಲಿ ಇದ್ದಂತಹ ಬಾಕ್ಸ್ಗಳನ್ನ ಪರಿಶೀಲನೆ ಮಾಡಿ ನೋಡಿ, ಐಸ್ ಹಾಕಿರೋದ್ರಿಂದ ಏನು ಕೂಡ ತೊಂದರೆ ಇಲ್ಲ, ಇದು ಫ್ರೋಸನ್ ಆಗಿರುತ್ತೆ. ಸೊ that ಏನು ಸ್ಯಾಂಪಲ್ಗೆ ಏನೂ ಕೂಡ ತೊಂದರೆ ಇಲ್ಲ, ಚೆನ್ನಾಗಿದೆ, ಇದ್ರ ಬಗ್ಗೆ ಏನು ಇದು ಮಾಡಬೇಕಾಗಿಲ್ಲ. ಬಟ್ ಮೇಲ್ನೋಟಕ್ಕೆ ಇದು ಕುರಿ ಮಾಂಸದ ರೀತಿನೇ ಕಾಣಿಸುತ್ತೆ. ಬಟ್ ಅದೇನೇ ಇದ್ರೂ ಕೂಡ ಸ್ಯಾಂಪಲ್ ಅನ್ನು ಕಳಿಸ್ತೀವಿ, ಹದಿನಾಲ್ಕು ದಿನ ಟೈಮ್ ಬೇಕು, ಹದಿನಾಲ್ಕು ದಿನಗಳ ಬಳಿಕನೇ ಏನು ಎಂತ ಅಂತ ಹೇಳಿ ಗೊತ್ತಾಗೋದು ಅನ್ನೋದನ್ನು ಕೂಡ ಅಧಿಕಾರಿ ಸುಬ್ರಹ್ಮಣ್ಯ ಹೇಳ್ತಾರೆ. ನಾವು ಒಟ್ಟು ನಾಲ್ಕು ಬಾಕ್ಸ್ಗಳಿಂದ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಿದ್ದೀವಿ, ವಿವಿಧ ಭಾಗಗಳಿಂದ ಮಾಂಸವನ್ನು ಸ್ಯಾಂಪಲ್ ಆಗಿ ಪಡೆದಿದ್ದೇವೆ. ಇದನ್ನು ಲ್ಯಾಬ್ಗೆ ರವಾನಿಸಿ ಪರೀಕ್ಷೆಯನ್ನು ಮಾಡಿಸಿ ಹದಿನಾಲ್ಕು ದಿನಗಳ ಬಳಿಕ ಏನು ವರದಿ ಬರುತ್ತೆ ಅದರ ಮೇಲೆ ಕ್ರಮವನ್ನು ತೆಗೆದುಕೊಳ್ಬೋದು. ಅಲ್ಲಿವರೆಗೂ ಕೂಡ ಏನೂ ಕೂಡ ಮಾಡೋಕ್ಕೆ ಸಾಧ್ಯವಿಲ್ಲ. ಈ ಮಾಂಸದ ಗುಣಮಟ್ಟ ಹಾಗೂ ಯಾವುದರ ಮಾಂಸ ಅಂತೇಳಿ ದೃಢೀಕರಣ ಆಗೋದಕ್ಕೆ ಟೆಸ್ಟಿಂಗ್ನಲ್ಲೇ ಗೊತ್ತಾಗೋದು, ಅಲ್ಲಿವರೆಗೂ ಏನೂ ಕೂಡ ಗೊತ್ತಾಗಲ್ಲ. ಇಲ್ಲಿ ಕುರಿ ಮಾಂಸ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ, ಬಾಲ ಅದು ಸಹಜವಾಗಿ ಕೆಲವು ಕುರಿಗಳಿಗೆ ಬರ್ತವೆ. ಬಟ್ ಅದು ಬಿಟ್ಟರೆ ಮೇಲ್ನೋಟಕ್ಕೆ ಎಲ್ಲೂ ಕೂಡ ಇದು ನಾಯಿ ಮಾಂಸದ ರೀತಿ ಕಾಣಿಸ್ತಿಲ್ಲ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸ್ತಾರೆ. ಬಟ್ ಏನೇ ಇದ್ರೂ ಕೂಡ ಇದು ಟೆಸ್ಟಿಂಗ್ ಆದ ಬಳಿಕನೇ ಅದು ಹೌದೋ ಅಲ್ಲೋ ಅನ್ನೋದು ಕನ್ಫರ್ಮ್ ಆಗಿ ಗೊತ್ತಾಗೋದು ಅನ್ನೋದನ್ನು ಕೂಡ ಹೇಳ್ತಾರೆ. ಬಟ್ ಆದರೆ ಇದನ್ನ ಈ ಪುನೀತ್ ಕೆರೆಹಳ್ಳಿ ಟೀಮ್ ಅವರು ಒಪ್ಲಿಕ್ಕೆ ಸಿದ್ಧವಾಗಿಲ್ಲ. ಸೊ that immediately ಏನ್ ಮಾಡ್ತಾರೆ, ಪೊಲೀಸರು ಅವರನ್ನು ಕೂಡ ಅರೆಸ್ಟ್ ಮಾಡ್ತಾರೆ. ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂತಹ ಆಧಾರದಲ್ಲಿ ಪುನೀತ್ ಕೆರೆಹಳ್ಳಿ ಟೀಮ್ನ ಅರೆಸ್ಟ್ ಮಾಡಿಬಿಡ್ತಾರೆ. ಪುನೀತ್ ಕೆರೆಹಳ್ಳಿಗೆ ಇಮಿಡಿಯೇಟ್ಲಿ ಹೆಲ್ತ್ ಅಪ್ಸೆಟ್ ಆಗುತ್ತೆ. ಪುನೀತ್ ಕೆರೆಹಳ್ಳಿಯನ್ನ ಆಸ್ಪತ್ರೆಗೂ ಕೂಡ ಅಡ್ಮಿಟ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಯಾವಾಗ ಯಾವಾಗ ಪುನೀತ್ ಕೆರೆಹಳ್ಳಿ ಅರೆಸ್ಟ್ ಆಗ್ತಾನೋ ಆಗೆಲ್ಲ ಆತನಿಗೆ ಆರೋಗ್ಯ ಕೆಡುತ್ತೆ, ಆತ ನಂತರ ಆಸ್ಪತ್ರೆಗೆ ಶಿಫ್ಟ್ ಆಗೋದು ಇದು ಕಾಮನ್, ಆತನ ಅಭ್ಯಾಸ ಆಗಿ ಹೋಗಿದೆ. ಬಹುಶಃ ಇಲ್ಲೂ ಕೂಡ ಹಾಗೆ ಆಗಿದೆ. ಬಟ್ ಅದೇನೇ ಇದ್ರೂ ಕೂಡ ಈಗ ಇರುವಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾವು ತಿಂತಾ ಇರೋದು ಮಟನೋ ಅಥವಾ ನಾಯಿ ಮಾಂಸನೋ ಅನ್ನುವಂಥದ್ದು. ಇದನ್ನ ದೃಢೀಕರಿಸಬೇಕಾಗಿರುವಂಥದ್ದು ಅಧಿಕಾರಿಗಳು. ಆ ಕೆಲಸ ಹದಿನಾಲ್ಕು ದಿನಗಳಲ್ಲ, ಆದಷ್ಟು ಬೇಗ ಆದ್ರೆ ಒಳ್ಳೇದು. ಯಾಕಂತ ಹೇಳಿದ್ರೆ ಇಲ್ಲಿ ಇನ್ನೂ ಕೂಡ ಸಾಕಷ್ಟು ಮಾಂಸಗಳು ಬರೋದಿದೆ. ಅದು ಇನ್ಯಾರಿಗೂ ಹೋಗಿ ಏನೋ ಆಗೋದಕ್ಕಿಂತ ಮುಂಚೆ ಸತ್ಯವಾಗ್ಲೂ ಕೂಡ ಇದು ಕುರಿ ಮಾಂಸನೋ ಅಥವಾ ನಾಯಿ ಮಾಂಸನೋ ಏನು ಅನ್ನೋದು ಗೊತ್ತಾದ್ರೆ ಬಹುಶಃ ನಮಗೂ ಕೂಡ ಒಂದು ನೆಮ್ಮದಿ ಅಂತೇಳಿ ಅನ್ಸುತ್ತೆ. ಸೊ that ಅಲ್ಲಿವರೆಗೂ ಕೂಡ ಬಹುಶಃ ಬೆಂಗಳೂರಿನಲ್ಲಿ ಅಥವಾ ರಾಜ್ಯದ ಎಲ್ಲ ಭಾಗಗಳು ಕೂಡ ಇನ್ನು ಮುಂದೆ ಕುರಿ ಮಾಂಸದ ವ್ಯಾಪಾರ ಅಥವಾ ಕುರಿ ಮಾಂಸ ವ್ಯಾಪಾರ ಆದರೂ ಆಗ್ಬೋದೇನೋ, ಬಟ್ ಕುರಿ ಮಾಂಸವನ್ನ ತೆಗೆದುಕೊಳ್ಳೋರು ಹೋಟೆಲ್ಗಳಲ್ಲಿ ಸ್ವಲ್ಪ ಕಡಿಮೆ ಆಗ್ಬೋದು. ಹೋಟೆಲ್ಗಳಲ್ಲೂ ಕೂಡ ಈ ಪರ್ಚೇಸ್ ಮಾಡುವಂಥದ್ದು ಪ್ರಮಾಣ ಸ್ವಲ್ಪ ಇಳಿಕೆ ಆಗ್ಬೋದು ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಗೊಂದಲದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.